ಶ್ರೀ ಸಾಯಿ ಸಚ್ಚರಿತೆಯ 4ನೇ ಅಧ್ಯಾಯ. ಪವಾಡ ಪುರುಷ ಶ್ರೀ ಸಾಯಿ. ಶ್ರೀ ಗುರುಭ್ಯೋ ನಮಃ. ಮಹಾರಾಷ್ಟ್ರದ ಅಹಮದ್ನಗರದ ಗೋದಾವರಿ ತೀರ ಪುಣ್ಯಭೂಮಿಯಾಗಿದೆ. ಶಿರಡಿ ಇಲ್ಲಿನ ಪವಿತ್ರ ಕ್ಷೇತ್ರವಾಗಿದೆ. ಹಿಂದೆ ಅನೇಕ ಮಹಾತ್ಮರು ಗೋದಾವರಿ ತೀರದಲ್ಲಿ ಅವತರಿಸಿದ್ದರು. ಶಿರಡಿಯ ಕೋಪರ್ಗಾಂವ್ ತಾಲೂಕಿನಲ್ಲಿದ್ದು ಸಾಯಿನಾಥರ ಸಾನ್ನಿಧ್ಯದಿಂದ ಪವಿತ್ರವಾಗಿದೆ. ಶ್ರೀಬಾಬಾ ಶಿರಡಿಯಲ್ಲಿ ಕಾಣಿಸಿಕೊಂಡಾಗ ಅವರಿಗೆ 16 ವರ್ಷ. ಅವರ ತಂದೆ ತಾಯಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅವರು ವೈಷ್ಣವರಿಗೆ ಆಶ್ರಯರಾಗಿದ್ದರು. ಸದಾ ಮಂದಸ್ಮಿತರಾಗಿ ಉಲ್ಲಾಸಭರಿತರಾಗಿದ್ದರು. ಐಹಿಕ ಬಹಿಗಳಿಗೆ ಬಾಬಾ ಅವರಲ್ಲಿ ಅವಕಾಶ ಇರಲಿಲ್ಲ. ಸದಾ ಅವರು ಅಲ್ಲಾಹ್ ಮಾಲಿಕ್ ಅಂದರೆ ದೇವರು ದೊಡ್ಡವರು ಎಂದು ಉಚ್ಚಾರ ಮಾಡುತ್ತಿದ್ದರು. ಮಗುವಿನಂತೆ ಮೇಲ್ನೋಟಕ್ಕೆ ಕಾಣಿಸುತ್ತಿದ್ದರು. ಕೆಲವೊಮ್ಮೆ ಗಂಭೀರವದನರಾಗಿ ಬಿಡುತ್ತಿದ್ದರು. ಬಾಬಾ ಅವರ ಆಗಮನದಿಂದ ಶಿರಡಿ ಪವಿತ್ರ ಯಾತ್ರಾ ಸ್ಥಳವಾಗಿತ್ತು. ಸಂತರು ಅವರನ್ನು ವಿಠಲನ ಅವತಾರ ಎನ್ನುತ್ತಿದ್ದರು. ದಾಸಗಣು ಶ್ರೀ ಬಾಬಾ ಅವರ ಪರಮಭಕ್ತರಾಗಿದ್ದರು. ಅವರು ಹರಿಕಥೆ ಕೀರ್ತನೆ ಮಾಡುತ್ತಿದ್ದವರು. ಒಂದು ಬಾರಿ ಬಾಬಾ ದಾಸಗಣು ಅವರಿಗೆ 7 ದಿನ ನಿರಂತರವಾಗಿ ಕೀರ್ತನೆ ಮಾಡುವಂತೆ ಹೇಳಿದಾಗ ವಿಠಲನ ದರ್ಶನವಾದರೆ ಮಾತ್ರ ಮಾಡುವೆ ಎಂದರು. ಆಗ ಬಾಬಾ ಅವರು ನಿಜವಾಗಿ ನಿನಗೆ ವಿಠಲನ ದರ್ಶನವಾಗುತ್ತದೆ ಎಂದು ಹೇಳಿದರು. ದಾಸಗಣು ಅವರು 7 ದಿನ ನಾಮ ಸಂಕೀರ್ತನೆ ಮಾಡಿದ ನಂತರ ಮಧ್ಯಾಹ್ನದ ವೇಳೆ ವ್ಯಕ್ತಿಯೊಬ್ಬ ವಿಠಲನ ಭಾವಚಿತ್ರ ಮಾರಲು ತಂದನು. ದಾಸಗಣು ಮತ್ತು ಕಾಕಾ ಸಾಹೇಬರು ಅದನ್ನು ಖರೀದಿಸಿದರು. ಭಗವಂತರಾವ್ ಕ್ಷೀರಸಾಗರ ಎಂಬ ಭಕ್ತರು ಫೋಟೋ ಖರೀದಿಸಿ ಪೂಜೆ ಮರೆತರು. ಅವರು ಶಿರಡಿಗೆ ಬಂದಾಗ ವಿಠಲ ಉಪವಾಸವಿದ್ದಾನೆ, ಆದ್ದರಿಂದಲೇ ನಿನ್ನನ್ನು ಕರೆಸಿದೆ, ಇನ್ನು ಮುಂದೆ ಪೂಜೆ ಮಾಡು ಎಂದು ಬಾಬಾ ತಿಳಿಸಿದರು. ಭಕ್ತರಾದ ದಾಸಗಣು ಅವರಿಗೆ ಗಂಗಾಸ್ನಾನ ಮಾಡುವ ಹಂಬಲವಿತ್ತು. ಇದನ್ನು ಬಾಬಾ ಅವರಲ್ಲಿ ವಿನಂತಿಸಿದರು. ಅದಕ್ಕೆ ದೂರ ಹೋಗಬೇಡ, ಇಲ್ಲೇ ಪ್ರಯಾಗವಿದೆ, ನನ್ನಲ್ಲಿ ನಂಬಿಕೆ ಇಲ್ಲವೇ ಎಂದು ಬಾಬಾ ಅವರಿಗೆ ತಿಳಿಸಿದರು. ದಾಸಗಣು ಬಾಬಾ ಅವರಿಗೆ ವಂದಿಸಿದಾಗ ಪವಾಡ ನಡೆಯಿತು. ಬಾಬಾ ಅವರ ಹೆಬ್ಬೆರಳಿನಿಂದ ಗಂಗೆ ಹರಿದಳು. ದಾಸಗಣು ಅವರಲ್ಲಿ ಮಿಂದು ಪುನೀತರಾದರು. ಬಾಬಾ ಅವರ ಜನನ, ಜಾತಿ, ಕುಲಗಳ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಅವರು ದೈವೀ ರೂಪವೆಂದು ಎಲ್ಲರಿಗೂ ತೋರಿಸಿಕೊಂಡರು. ಬೇವಿನ ಮರದಡಿ ತೇಜಸ್ವಿ ಯುವಕನೊಬ್ಬ ಕಾಣಿಸಿಕೊಂಡಾಗ ಅರ್ಚಕ ಮಾಳಸಾಪತಿ ಯಾ ಸಾಯಿ ಬನ್ನಿ ಸ್ವಾಮಿ ಎಂದರು. ಅಂದಿನಿಂದ ಅವರು ಸಾಯಿಬಾಬಾ ಅಂದರು. ಶ್ರೀ ಸಾಯಿಬಾಬಾ ಅವರು ವಾಸಿಸುತ್ತಿದ್ದ ಬೇವಿನ ಮರದ ಸುತ್ತಲೂ ಭಕ್ತರಾದ ಸಾಟೆಕಟ್ಟೆ ನಿರ್ಮಿಸಿದ್ದರು. ಗುರುವಾರ, ಶುಕ್ರವಾರ, ಹುಣ್ಣಿಮೆಗಳಂದು ಧೂಪ ಹಾಕಿದರೆ ದುಷ್ಟಗ್ರಹ ಬಾಧೆ ನಿವಾರಣೆಯಾಗುತ್ತದೆ. ಶಿರಡಿಯಲ್ಲಿ ಭಕ್ತರಿಂದ ಸಾಟೆವಾಡ, ದೀಕ್ಷಿತವಾಡ, ಬೂಟಿವಾಡ ಎಂಬ 3 ಛತ್ರಗಳು ನಿರ್ಮಾಣವಾದವು. ಹಿಂದೆ ಸಾಯಿಯವರು ಈ ಸ್ಥಳದಲ್ಲಿ ಹೂತೋಟ ನಿರ್ಮಿಸಿದ್ದರು. ಶ್ರೀ ಸಾಯಿನಾಥರ ಸಾನ್ನಿಧ್ಯ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದಿತು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 4ನೇ ಅಧ್ಯಾಯವು ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಕೆಳಗಡೆ ಶ್ರೀ ಸಾಯಿನಾಥಾಯ ನಮಃ ಎಂದು ಕಮೆಂಟ್ ಮಾಡಿ.